ನಮಸ್ಕಾರ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ತಮಗೆ ಇರಲು ಸೂಕ್ತವಾದಂತಹ ಜಾಗ ಸಿಕ್ಕ ನಂತರ ಚುಂಚರನ್ನ ಮರಳಿ ಕಳುಹಿಸಿಕೊಡ್ತಾರೆ. ಈ ಜಾಗದಲ್ಲಿ ಸ್ವಲ್ಪ ದಿನ ತಂಗಿದ್ದು ಕದಳಿಯ ವನಕ್ಕೆ ತಾವೇ ಮುಂದೆ ವರೆಯೋದಾಗಿ ಅವರಿಗೆ ಹೇಳಿ ಕಳಿಸ್ತಾರೆ. ದೂರದಲ್ಲಿ ಇದ್ದಂತಹ ದನವನ್ನ ಮೇಯಿಸುವಂತಹ ವ್ಯಕ್ತಿ ಕೂಡ ಬಂದು ಅಕ್ಕ ಮಹಾದೇವಿಯವರಿಗೆ ಹಾಲನ್ನ ಕೊಡ್ತಾರೆ. ಹಾಗೂ ಪ್ರತಿದಿನವೂ ನಾನು ಬಂದು ಒಂದು ಚಂಬು ಹಾಲನ್ನು ನಿಮಗೆ ಕೊಟ್ಟು ಹೋಗ್ತೀನಿ ಅನ್ನುವಂತಹ ಮಾತನ್ನು ಕೂಡ ಅವರು ಹೇಳ್ತಾರೆ. ಇದೀಗ ಎಲ್ಲರನ್ನ ಕಳಿಸಿ ಅಕ್ಕ ಮಹಾದೇವಿಯವರು ವನದಲ್ಲಿ ಕಾಡಿನ ಮಧ್ಯದಲ್ಲಿ ಒಬ್ಬರೇ ಇದ್ದಾರೆ. ಬನ್ನಿ, ಇದರ ಮುಂದೆ ಏನಾಯಿತು ಎಂದು ತಿಳಿಯೋಣ. ಈಗ ಆಕೆಯದು ಸರಳ ದಿನಚರಿ. ಉದಯಕಾಲ ಸಮೀಪಿಸುತ್ತಿದ್ದಂತೆಯೇ ಉಪ್ಪವಡಿಸಿ ಬೆಟ್ಟವನ್ನ ಇಳಿದು ತಿಳಿ ನೀರಿನಲ್ಲಿ ಮೀಯುವಳು. ಅರುಣೋದಯವಾಗುವಾಗ ಅದರ ಸೊಬಗನ್ನ ಸವಿಯುವುದರ ಒಡನೆ ಪೂಜಾ ನಿರತಳಾಗಿ ಬಂಡೆಗಲ್ಲ ಮೇಲೆ ಕುಳಿತು ಬಿಡುವಳು. ಎಚ್ಚರಿಸುವವರೂ ಇಲ್ಲ, ಹೊತ್ತಾಯಿತೆಂಬುವವರೂ ಇಲ್ಲ. ಯಾವ ಚಟುವಟಿಕೆಗಳೂ ಇಲ್ಲದೆ ಕಾಲಾತೀತಳೂ ಆಗಿದ್ದಳು. ಬಿಸಿಲೇರುತ್ತಿದ್ದಂತೆಯೇ ಕಾಡಿನಲ್ಲಿ ಉಲ್ಲಾಸಕರವಾಗಿ ಅಲೆದಾಡಿ ಅಲ್ಲಿದ್ದ ಗೆಡ್ಡೆ ಗೆಣಸು ಸೌತೆಕಾಯಿಗಳನ್ನು, ಅತ್ತಿ ನೇರಳೆ ಬಿಕ್ಕೆ ಹಣ್ಣುಗಳನ್ನು ಸಂಗ್ರಹಿಸಿ ಮೆಲ್ಲುವಳು. ಸನಿಹದಲ್ಲಿ ದನಗಳ ಹಟ್ಟಿಯನ್ನ ಮಾಡಿಕೊಂಡಿದ್ದಂತಹ ಚುಂಚನು ಎರಡನೆಯ ಜಾವಕ್ಕೆ ಮಗೆಯಲ್ಲಿ ತಂದುಕೊಟ್ಟಂತಹ ನೊರೆ ಹಾಲನ್ನ ಇಂಟುವಳು. ಮಧ್ಯಾಹ್ನವಿಡೀ ಶರಣರ ವಚನಗಳನ್ನ ಅಧ್ಯಯನಿಸುತ್ತಾ ಸಂತೃಪ್ತಳಾಗಿದ್ದು ಸಂಜೆ ಸಮೀಪಿಸುತ್ತಿದ್ದಂತೆಯೇ ಹುಲ್ಲುಗಾವಲು ಬೆಟ್ಟ ಗುಡ್ಡಗಳಲ್ಲಿ ನಿರಾಳವಾಗಿ ಅಲೆದಾಡುವಳು. ಮನಸ್ಸು ಬಂದರೆ ಚುಂಚರು ಮೇಯಿಸಲು ತಂದ ಹಸುಗಳೊಡನೆ ಮಾತನಾಡುತ್ತಾ ನೀವುವಳು. ಕೆಲವರು ಮುದ್ದು ಕರುಗಳನ್ನ ಕಂಡರಂತೂ ಅಪಾರ ಪ್ರೀತಿ. ಚಂಗನೆ ಬಾಣದಂತೆ ಚಿಮ್ಮುತ್ತ ಬಾಲವನ್ನ ಎತ್ತಿಕೊಂಡು ಟೀವಿನಿಂದ ದಿಟ್ಟಿಸಿ ಮಿಂಚಿನಂತೆ ಹುಲ್ಲುಗಾವಲುಗಳಲ್ಲಿ ನೆಗೆಯುತ್ತಿದ್ದಂತಹ ಕರುಗಳನ್ನ ನೋಡಿ ವಾತ್ಸಲ್ಯ ತುಂಬಿ ಅವುಗಳ ಮೂತಿಯನ್ನ ನೇವರಿಸುತ್ತಿದ್ದಳು. ನಿಬಿಡವಾಗಿ ಬೆಳೆದ ಹುಲ್ಲು, ತಿಳಿ ನೀರನ್ನ ಕುಡಿದಂತಹ ಶ್ರೀಗಿರಿ ವನ ಪ್ರದೇಶದ ಹಸುಗಳು ದಷ್ಟ ಪುಷ್ಟವಾಗಿ ಇದ್ದವು. ಮಾಟವಾದ ದೇಹ ಶುಭ್ರಧವಳ ಬಣ್ಣದಿಂದ ಮನಸ್ಸನ್ನ ಮುದಗೊಳಿಸುತ್ತಿದ್ದವು. ನಂತರ ಹೂವುಗಳನ್ನ ಸಂಗ್ರಹಿಸಿ ಮಿಂದು ತನ್ನ ಗವಿಯೊಳಕ್ಕೆ ನಡೆದು ಪೂಜೆಗೆ ಕುಳಿತು ಬಿಡುತ್ತಿದ್ದಳು. ಇಡೀ ರಾತ್ರಿಯೆಲ್ಲ ಒಂದು ಬಗೆಯ ತೂರ್ಯಾತೀತ ಧ್ಯಾನ ಸ್ಥಿತಿಯಲ್ಲಿ ಆನಂದಿಸುವಳು. ಒಮ್ಮೊಮ್ಮೆ ಬಿಸಿಲದಗೆ ಬಹಳ ಎನಿಸಿದಾಗ ಗವಿಯನ್ನ ಬಿಟ್ಟು ಹೊರಬಂದು ತೊರೆಯ ದಂಡೆಯ ಮೇಲಿದ್ದಂತಹ ಅತ್ತಿಯ ಮರದ ಕೆಳಗೆ ಕುಳಿತುಕೊಳ್ಳುವಳು. ಮಾನವರ ಮುಖದರ್ಶನವೇ ಇಲ್ಲದಂತಹ ಆ ತಾಣದಲ್ಲಿ ತನ್ನ ಇಬ್ಬರು ಮಕ್ಕಳು ಹುಲ್ಲುಗಾವಲಿನಲ್ಲಿ ದನಗಳನ್ನ ಮೇಯಿಸುತ್ತಾ ಸಂತೋಷವಾಗಿರಲೆಂದು ಚುಂಚನು ಮಾಮರದ ನೆರಳಿಗೆ ಜೋಕಾಲೆಯೊಂದನ್ನ ಮಾಡಿದ್ದನು.
ಎರಡು ಕಂಬಗಳನ್ನು ಹುಗಿದು ಒಂದು ತೊಲೆಯನ್ನ ಏರಿಸಿ ಬಿದಿರನ್ನ ಕಡಿದು ಮಣೆಯಾಕಾರದಲ್ಲಿ ಹೊಂದಿಸಿ ಬಳ್ಳಿಗಳಿಂದ ಕಟ್ಟಿ ತೂಗು ಬಿಟ್ಟಿದ್ದನು. ಆ ಮಕ್ಕಳು ಆಗಾಗ ತೂಗಾಡುತ್ತಿದ್ದರು. ಒಂದು ದಿನ ಹೂಬಿಸಿಲು ಮನೋರಮ್ಯವಾಗಿ ಹರಡಿತ್ತು. ನಿಸರ್ಗದ ಒಡಲಲ್ಲಿ ಆನಂದಿಸಲು ಅಕ್ಕ ಮಹಾದೇವಿ ಬಂಡೆಯ ಮೇಲೆ ಕುಳಿತಳು. ದನಗಾಹಿಗಳು ದನಗಳನ್ನ ಅಟ್ಟಿಕೊಂಡು ಹೊರಟು ಹೋಗಿದ್ದರು. ಮಂದವಾಗಿ ಬೀಸುವಂತಹ ತಂಗಾಳಿ ಮಧುರ ಸ್ಪರ್ಶವನ್ನ ಈಯುತ್ತಿತ್ತು. ಉತ್ಸುಕ ಚೇತನಳಾಗಿ ಉಯ್ಯಾಲೆಯನ್ನ ಏರಿ ನಿಧಾನವಾಗಿ ತೂಗುತ್ತಾ ತೂಗುತ್ತಾ ಹಾಡಿಕೊಳ್ಳತೊಡಗಿದಳು. ಇನಿದಾದ ಕಂಠದಿಂದ ದನಿ ತೆಗೆದು ಹಾಡಿದಾಗ ಸೃಷ್ಟಿಯೆಲ್ಲವೂ ಕೂಡ ಸ್ತಬ್ಧವಾಗಿ ನಿಂತು ಕೇಳುವಂತೆ ಎನಿಸಿತು. ದೇವ, ಪಾರಮಾರ್ಥ ಬದುಕೆಂಬ ಜೋಕಾಲಿಯನ್ನ ಏರಿ ದೃಢ ಮನದಿಂದ ತೂಗಿ ನಿನ್ನ ಅಡಿಗೆ ಬಂದಿರುವೆ. ಭಕ್ತಿಯ ಪೃಥ್ವಿಯ ಮೇಲೆ ಜ್ಞಾನ ಕ್ರಿಯೆಗಳೆಂಬಂತಹ ಎರಡು ಕಂಬಗಳನ್ನು ನೆಟ್ಟು, ವೈರಾಗ್ಯದ ತೊಲೆಯನ್ನ ಅಡ್ಡ ಹಾಕಿ ನಿರ್ಮೋಹದ ಕೀಲುಗಳನ್ನ ನೆಟ್ಟು ಉಯ್ಯಾಲೆಯನ್ನ ಕಟ್ಟಿದೆ. ನಾಲ್ಕು ಅಂತಃಕರಣಗಳೆಂಬ ತೂಗುಮಣೆಯ ಬಳೆಗಳಿಗೆ ದೈವೀಕರಿಸಿದಂಥ ಸುಚಿತ್ತ, ಸುಮನ, ಸುಬುದ್ಧಿ, ನಿರಹಂಕಾರಗಳು ಎಂಬಂತಹ ಹಗ್ಗಗಳನ್ನು ಕಟ್ಟಿ ಅವುಗಳ ಅಡಿಗೆ ಶಟಸ್ಥಲವೆಂಬಂತಹ ಮಣೆಯನ್ನ ಇರಿಸಿ ಆ ಹುರಿಗಳು ಅತ್ತಿತ್ತ ಸರಿಯದಿರಲೆಂದು ದೇವನ ಧ್ಯಾನವೆಂಬಂತಹ ಕೋಲುಗಳ ಮಂತ್ರದ ಸರವಿನಿಂದ ಬಿಗಿದು ನಾನು ಉಯ್ಯಾಲೆಯನ್ನ ತೂಗಿದೆ. ಆಗ ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯಗಳು ಎಂಬಂತಹ ಸುಮುಖಿಯರು ಪ್ರಸಾದೀಕರಿಸಿದಂತಹ ತನ್ಮಾತ್ರೆಗಳು ಸದ್ಗುಣಗಳೆಂಬಂತಹ ಮುತ್ತು ಮಾಣಿಕ್ಯಗಳ ತೊಡಿಗೆಗಳ ತೊಟ್ಟು ನನ್ನಂತರಾತ್ಮವು ಹಿಡಿದಿದ್ದಂತಹ ನಿತ್ಯ ಜ್ಞಾನದ ಶ್ರುತಿಗೆ ಹೊಂದಿಕೊಂಡು ಹೃತ್ಪೂರ್ವಕವಾಗಿ ಭಕ್ತಿಗೀತವನ್ನ ಪಾಡಿದರು. ಆಧಾರ ಚಕ್ರದ ತುದಿಯಿಂದ ಹೊರಟ ಉಯ್ಯಾಲೆಯು ಆಜ್ಞಾ ಚಕ್ರದವರೆಗೆ ವೇಗದಿಂದ ತೂಗಿದಾಗ ಮೀರಿದ ಸ್ಥಳವಾದಂತಹ ಸಹಸ್ರಾರದಲ್ಲಿದ್ದಂತಹ ಚನ್ನ ಮಲ್ಲಯ್ಯ ನನ್ನೊಡನೆ ನೀನು ಬೆರೆದಾಗ ನಿನ್ನನ್ನ ನನ್ನಲ್ಲಿ ಇಂಬಿಟ್ಟುಕೊಂಡು ನಿಜದ ಉಯ್ಯಾಲೆಯನ್ನ ಆಡುತ್ತಲಿಹೆನು. ಈ ಭಾವನೆಗಳನ್ನ ಕ್ರೋಢೀಕರಿಸಿಕೊಂಡು ಅಕ್ಕ ಮಹಾದೇವಿ ಓಲೆಯ ಕಂಠದಿಂದ ಪದಗಳನ್ನ ಕೊರೆದು ಉಯ್ಯಾಲೆ ಮಣೆಯ ಮೇಲೆ ಕುಳಿತು ಮೆಲ್ಲನೆ ತೂಗಿಕೊಂಡು ಹಾಡತೊಡಗಿದಳು. ತೂಗಿದೆನು ನಿಜದುಯ್ಯಾಲೆಯನ, ಬಿಗಿದೆನು ನೆನಹು ನಿಶ್ಚಯದಲ್ಲಿಗೆ ತೂಗಿದೆನು. ನೀಲದ ದರೆಯ ಮೇಲೆ ನೆಟ್ಟೆವರ ಡಾಲಿ ಕಲ್ಲಿನ ಕಂಬವು ಮೇಲೆ ಮಾಣಿಕದ ತೊಲೆಗೆ ಕೀಲಿಟ್ಟು ಜಾಣಿ ನಾಡಿದೆ ನುಯ್ಯಾಲೆ. ಸರವು ನಾಲ್ವರ ಹುರಿಯೊಳು ಬರದಿಂದ ಅರಿದ ಮಣೆಯ ನಾರಿಸಿ ಅರಿದು ಕೋಲೆಯಲ್ಲಿ ಕಟ್ಟಲು ಆ ಉಯ್ಯಾಲೆ ಹರೆಯಲೊದೆಯಿತು ಮುಂದೆ. ಮುತ್ತು ಮಾಣಿಕ ರತ್ನದ ತೊಡಿಗೆಯನ್ನು ಸತ್ಯಮುಖಿಯರು ತೊಟ್ಟರು. ಅರ್ತಿ ಇಮ್ರಾಗ ಮಾಡಿ ಪಾಡಿದರು ನಿತ್ಯ ಜ್ಞಾನದ ಶ್ರುತಿಯಳು. ಆರು ಚಕ್ರವನ ದಾಟಿ ಆ ಉಯ್ಯಾಲೆ ಹಾರದುಳುದೆಯಿತು ಮುಂದಕ್ಕೆ. ಮೀರಿದ ಸ್ಥಳದಿ ನಿಂದು ಚನ್ನ ಮಲ್ಲಯ್ಯನೊಳು ಬೆರೆದು ಆಡಿದೆನು ಉಯ್ಯಾಲೆ. ಗಾಯನದ ಅಲೆಗಳು ನವಿರಾಗಿ ತೇಲುತ್ತ ಗಾಳಿಯಲ್ಲಿ ಅಡಕವಾಗಿ ಸೃಷ್ಟಿಯೊಡನೆ ನಿಧಾನವಾಗಿ ಬೆರೆಯತೊಡಗಿದವು. ಉಯ್ಯಾಲೆ ತೂಗುತ್ತಿತ್ತು. ಮೇಲೆ ಕುಳಿತ ಅಕ್ಕ ಮಹಾದೇವಿಯ ಮನವು ಅದರೊಡನೆ ತೂಗಿ ಚನ್ನ ಮಲ್ಲಿಕಾರ್ಜುನನಲ್ಲಿ ಒಂದಾಗಿತ್ತು. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಒಬ್ಬರೇ ಧ್ಯಾನಾಸಕ್ತರಾಗ್ತಾ ಇದ್ದರು. ಒಬ್ಬರೇ ಪೂಜೆಗೆ ಕೂತಾಗ ಯಾರು ಕೂಡ ಬೇಗ ಎದ್ದೇಳಿ ಸಮಯ ಆಯಿತು ಅನ್ನುವಂತಹ ಒಂದು ಮಾತೇ ಇರಲಿಲ್ಲ. ಎಷ್ಟೊತ್ತು ಬೇಕೋ ಅಷ್ಟೊತ್ತು ಪೂಜೆಯನ್ನು ಮಾಡಬಹುದಾಗಿತ್ತು, ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮಂತ್ರಗಳನ್ನು ಉಚ್ಚಾರಣೆ ಮಾಡಬಹುದಾಗಿತ್ತು. ಈ ಎಲ್ಲ ಆನಂದವನ್ನು ಅಕ್ಕ ಮಹಾದೇವಿಯವರು ಓಲೆಯ ಕಂಠದ ಪದಗಳಿಂದ ಹಿಡಿದು ಕೂಡ ಪದಗಳನ್ನು ಹಾಡ್ತಾರೆ. ಇದರ ಒಂದು ಚಿತ್ರಣವನ್ನು ಇಂದಿನ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಅಧ್ಯಾಯದಲ್ಲಿ ನಂತರ ಏನಾಯಿತು ಎಂದು ತಿಳಿಯೋಣ. ಶರಣು ಶರಣಾರ್ಥಿಗಳು.